ಈಗ ಬರ್ತಾ ಇರುವಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, pavithra gowda ಪ್ರಕರಣದ A1 ಆರೋಪಿಗೆ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ಬಂಧನ. ಪವಿತ್ರ ಗೌಡಗೆ ನ್ಯಾಯಾಂಗ ಬಂಧನ, ಅಲ್ಲಿಗೆ ಪರಪ್ಪನ ಅಗ್ರಹಾರ ಫಿಕ್ಸ್. ಕೊಲೆ ಕೇಸ್ನಲ್ಲಿ A1 ಆರೋಪಿಯಾಗಿರೋದು ಇದೇ ಪವಿತ್ರ ಗೌಡ. ಪ್ರಕರಣದ ಒಟ್ಟು 7 ಜನರು ಈಗ ಜೈಲು ಪಾಲು. ಪವಿತ್ರ ಹಾಗೇನೆ ಆಕೆಯ PA Pavan, kidnap ಮಾಡಿದ್ದ 7 ಮಂದಿ ಏನಿದ್ದಾರೆ ಇವರೆಲ್ಲರಿಗೂ ಕೂಡ ಜುಡಿಷಿಯಲ್ ಕಸ್ಟಡಿಗೆ ನೀಡಿ 24ನೇ ACMM court ಮಹತ್ವದ ಆದೇಶವನ್ನ ಹೊರಡಿಸಿದೆ. ಪವಿತ್ರ ಗೌಡಗೆ ಜೈಲೇ ಗತಿ. ಈ ಪವಿತ್ರ ಗೌಡ ಜೊತೆ ಜೊತೆಗೆ ಆಕೆಯ PA ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದಂತಹ ಪುಟ್ಸ್ವಾಮಿ ಗೌಡ ಅಲಿಯಾಸ್ ಪವನ್, ಹಾಗೇನೆ ಕಿಡ್ನಾಪ್ ಮಾಡಿದ್ದ ಇನ್ನುಳಿದ 7 ಮಂದಿ ಏನಿದ್ದಾರೆ ಇವರೆಲ್ಲರಿಗೂ ಕೂಡ ಈಗ ನ್ಯಾಯಾಂಗ ಬಂಧನ, ಜುಡಿಷಿಯಲ್ ಕಸ್ಟಡಿ ಆಗಿರುವ ಹಿನ್ನೆಲೆ ನೇರವಾಗಿ 24ನೇ ACMM ಕೋರ್ಟ್ನಿಂದ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ಲಿಕ್ಕಿದ್ದಾರೆ. ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಮತ್ತು ಇನ್ನುಳಿದ 7 ಮಂದಿ. ಈ 7 ಮಂದಿ ಕಿಡ್ನಾಪ್ ಪ್ರಕರಣದ ವಿಚಾರ ಮತ್ತು ಕಿಡ್ನಾಪ್ ಮಾಡಿದ್ದಂತಹ ಈ 7 ಮಂದಿ ಏನಿದ್ದಾರೆ ಇವರೆಲ್ಲರೂ ಕೂಡ ಜೈಲು ಪಾಲಾಗ್ಲಿಕ್ಕಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. 24ನೇ ACMM court ಮುಂಭಾಗದಿಂದಲೇ ನಮ್ಮ ಕಲೀಗಾದಂತ ನಾಗೇಂದ್ರ ಬಾಬು ಇದ್ದಾರೆ, ಅಲ್ಲಿಂದನೇ ಸ್ಪಷ್ಟ ಚಿತ್ರಣವನ್ನ ಕೊಡ್ತಾರೆ. Nagendra Babu, over to you.
Thank you Nikesh. ನೋಡಿ, ಈಗ ಕೋರ್ಟ್ನ ಹಾಲ್ನ ಮುಂಭಾಗದಲ್ಲಿ ನಾವು ಈಗ ನಿಂತಿದ್ದೀವಿ. ಇನ್ನೇನು ಈಗ ಕೆಲವೇ ಕ್ಷಣಗಳಲ್ಲಿ ದರ್ಶನನ್ನ ಕಸ್ಟಡಿಗೆ ಪಡೆದುಕೊಂಡು ಕರೆದುಕೊಂಡು ಹೋಗ್ತಾರೆ ಇಲ್ಲಿಂದ. ನೋಡಿ ಅಲ್ಲಿ ಈ ಒಂದು ರಸ್ತೆ ಏನಿದೆ ಇದು ಕೋರ್ಟ್ನ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ನ ಎಂಡಿಂಗ್ ಅಲ್ಲಿ ನಾವೀಗ ಗಮನಿಸ್ತಾ ಇದ್ದೀವಿ, ಪೊಲೀಸ್ ವಾಹನಗಳನ್ನ ನಿಲ್ಲಿಸಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಕೋರ್ಟ್ನ ಎಲ್ಲಾ ಫ್ಲೋರ್ ಅಲ್ಲೂ ಕೂಡ ಜನ ಕಿಕ್ಕಿರಿದು ನಿಂತಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಅದನ್ನ ಝೂಮ್ ಮಾಡಿ ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ನೋಡಿ, ಇಲ್ಲಿ ಕೋರ್ಟ್ನ ಪ್ರತಿಯೊಂದು ಫ್ಲೋರ್ನಲ್ಲೂ ಕೂಡ ಜನಸಂದಣಿ ಇದೆ. ಏನಾಗುತ್ತೆ ಅಂತೇಳಿ ಎಲ್ಲರೂ ಕೂಡ ಕುತೂಹಲದಿಂದ ಕಾದು ನಿಂತಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿಯಾಗಿ ಅಭಿಮಾನಿಗಳು ಬಂದು ಇಲ್ಲಿ ಮೊಬೈಲ್ ಅಲ್ಲಿ ವಿಡಿಯೋವನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ಅವರೆಲ್ಲರನ್ನು ಕೂಡ ಪೊಲೀಸರು ಕೆಲವೇ ಕ್ಷಣಗಳು ಕಳಿಸ್ತಾರೆ. ಆ ಭಾಗದಲ್ಲಿಯೂ ಕೂಡ ನೋಡಿ, ಇಲ್ಲಿ ಆ ಭಾಗದಲ್ಲಿಯೂ ಕೂಡ ಅಲ್ಲಿ ಸುತ್ತಲೂ ಕೂಡ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸ್ತಿದ್ದಾರೆ. ಆ ಒಂದು ಭಾಗದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ, ರಸ್ತೆಯ ಎರಡೂ ಭಾಗದಲ್ಲೂ ಕೂಡ ಜನ ಕಿಕ್ಕಿರಿದು ಸೇರಿದ್ದಾರೆ. ಇಲ್ಲಿ ಕೋರ್ಟ್ನ ಒಳಗಡೆ ಹೋಗುವಂತ ವಾಹನಗಳು ಹಾಗೂ ಹೊರಗೆ ಬರುವಂತ ವಾಹನಗಳಿಗೂ ಕೂಡ ಅಡಚಣೆ ಆಗ್ತಾ ಇದೆ. ವಾಹನಗಳಿಗೆ ಅಡಚಣೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಪೊಲೀಸರು ಎಲ್ಲರನ್ನೂ ಕೂಡ ಸೈಡ್ಗೆ ಕಳಿಸುವಂತ ಕೆಲಸ.
ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ. ನಟ ದರ್ಶನ್ ಸೇರಿ 4 ಜನ ಮತ್ತೆ ಪೊಲೀಸ್ ಕಸ್ಟಡಿಗೆ. ಪವಿತ್ರ ಸೇರಿ 9 ಜನ ಪರಪ್ಪನ ಅಗ್ರಹಾರಕ್ಕೆ. ನಟ ದರ್ಶನ್ ಸೇರಿ 4 ಜನ ಮತ್ತೆ ಪೊಲೀಸ್ ಕಸ್ಟಡಿಗೆ.
ಅಲ್ಲಿಗೆ ಇಷ್ಟೊತ್ತಿನವರೆಗೂ ನಾವು ಆದೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ವಿ. ನಟ ದರ್ಶನ್ ಸೇರಿ 4 ಜನರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ನೀಡೋದಕ್ಕೆ ಎಲ್ಲ ರೀತಿಯ ತಯಾರಿ. ಅಂದರೆ ಆದೇಶ ಏನು ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ದರ್ಶನ್ ಸೇರಿ 4 ಜನರನ್ನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಪವಿತ್ರ ಸೇರಿ 9 ಜನರನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿಕೊಳ್ಳಾಗ್ತಾ ಇದೆ. ಅಂದರೆ ನ್ಯಾಯಾಂಗ ಬಂಧನ. ಪವಿತ್ರ ಸೇರಿ 9 ಜನ ಪರಪ್ಪನ ಅಗ್ರಹಾರಕ್ಕೆ, ಇನ್ನುಳಿದವರು ಪೊಲೀಸ್ ಕಸ್ಟಡಿಗೆ.
ಎಸ್, ಈಗಾಗಲೇ ಗಮನಿಸ್ತಾ ಇರ್ಬೋದು ನೀವು, 9 ಜನ ಈಗ ಟೋಟಲ್ ಜೈಲು ಫಿಕ್ಸ್ ಆಗಿರುವಂತದ್ದು. ಉಳಿದ 4 ಜನ ಪ್ರಮುಖ ಆರೋಪಿಗಳು, ಇವರು ಕೊಲೆಗೆ ಪ್ರಮುಖ ಆರೋಪಿಗಳು. ಆ ನಿಟ್ಟಿನಲ್ಲಿ ಇನ್ನಿಷ್ಟು ವಿಚಾರಣೆ ಬಾಕಿ ಇರುವಂತಹ ನಿಟ್ಟಿನಲ್ಲಿ, ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಮತ್ತೆ ಪೊಲೀಸ್ ಕಸ್ಟಡಿಗೆ 4 ಜನರನ್ನ ಪಡೆದುಕೊಂಡ್ರೆ ಉಳಿದ ಆರೋಪಿಗಳನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ಒದಗಿಸಲಾಗಿದೆ. ಅಂದ್ರೆ ಆನೇಕಲ್ನಲ್ಲಿರುವಂತಹ ಈ ಒಂದು ಪರಪ್ಪನ ಅಗ್ರಹಾರಕ್ಕೆ ಈಗ ಉಳಿದ ಆರೋಪಿಗಳನ್ನ ಈಗ ಕಳಿಸ್ಕೊಡಲಾಗುತ್ತೆ. ಜೊತೆ ಜೊತೆಗೆ ಈ 4 ಜನ ಆರೋಪಿಗಳ ನಂತರ ಪ್ರಮುಖ ಆರೋಪಿಗಳನ್ನೀಗ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ರೇಣುಕಾ ಸ್ವಾಮಿ ಅವರ ಮೊಬೈಲ್ ಸಿಕ್ಕಿಲ್ಲ, ಇದು ಪ್ರಮುಖವಾಗಿರುವಂತದ್ದು. ಮೊಬೈಲ್ನಲ್ಲಿ ಏನೆಲ್ಲ ಸಂಭಾಷಣೆ ನಡೆದಿದೆ, ಯಾವ ರೀತಿಯಾಗಿ ಈತನಿಗೆ ಆವಾಜ್ ಹಾಕಿದ್ದಾರೆ, ಇವೆಲ್ಲವೂ ಕೂಡ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಬೇಕಾಗತ್ತೆ, ಮೊಬೈಲ್ ರಿಟ್ರೀವ್ ಮಾಡಬೇಕಾಗತ್ತೆ. ಆದ್ರೆ ಆರೋಪಿ ಪ್ರದೂಷ್ ರೇಣುಕಾಸ್ವಾಮಿ ಮೊಬೈಲ್ ಅನ್ನ ಆ ರಾಜಕಾಲುವೆಯಲ್ಲಿ ಬಿಸಾಕಿದ್ದಾನೆ. ಅಲ್ಲಿ ಬಿಸಾಕಿರುವಂತ ಪ್ಲೇಸ್ ನಲ್ಲಿ ಈಗಾಗಲೇ ಶೋಧನೆಯನ್ನ ನಡೆಸಿದ್ದಾರೆ, ಶೋಧ ಕಾರ್ಯ ನಡೆಸಿದ್ದಾರೆ. ಆದ್ರೆ ಅಲ್ಲಿ ಮೊಬೈಲ್ ಪತ್ತೆ ಆಗಿಲ್ಲ. ಆದ್ರೆ ಈತ ಮತ್ತೇನಾದ್ರೂ ಸುಳ್ಳೆನ, ಅಂದ್ರೆ ರಾಜಕಾಲುವೆ ಬಿಟ್ಟು ಬೇರೆಲ್ಲಾದ್ರೂ ಈ ಮೊಬೈಲ್ ಅನ್ನ ಬಿಸಾಕಿದ್ನ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ವಾಪಸ್ ಈಗ ಮತ್ತೆ 4 ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಉಳಿದ ಎಲ್ಲ ಆರೋಪಿಗಳಿಗೆ ಈಗ ನ್ಯಾಯಾಂಗ ಬಂಧನ ಫಿಕ್ಸ್ ಆಗಿರುವಂತದ್ದು. ಈಗಾಗಲೇ ಅಲ್ಲಿ ಕೋರ್ಟ್ ಆವರಣದಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು, dboss ಅಂತ ಕರ್ಕೊಂಡು ಅಭಿಮಾನಿಗಳು ಕೂಡ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಏನ್ ಆಗ್ಬೋದು ಎನ್ನುವ ನಿರೀಕ್ಷೆ ಕೂಡ ಅವರಿಗಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಸ್ಪಾಟ್ ಇಂದನೇ ಪಡೆಯೋಣ. ನನ್ನ ಕಲೀಗ್ ನಾಗೇಂದ್ರ ಬಾಬು ಕೋರ್ಟ್ ಮುಂಭಾಗದಲ್ಲಿದ್ದಾರೆ. Over to Nagendra Babu.
Yes, thank you Nikesh. ಈಗ ನನ್ನೊಂದಿಗೆ ನನ್ನ ಹಿರಿಯ ಸಹೋದ್ಯೋಗಿ ಆಗಿರುವಂತಹ ಸ್ಮಿತಾ ರಂಗನಾಥ್ ಕೂಡ ಜಾಯ್ನ್ ಆಗಿದ್ದಾರೆ. ಕೋರ್ಟ್ ಕಲಾಪದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅಲ್ಲಿ ಏನೆಲ್ಲ ಮಾಹಿತಿಗಳು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ಕೂಡ ಸಂಪೂರ್ಣವಾಗಿ ಟ್ರ್ಯಾಕ್ ಅನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಕೇವಲ Republic Kannada ವ್ಯೂವರ್ಸ್ ಅಷ್ಟೇ ಅಲ್ಲ, ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ಗೆ ಅವರು ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ನೋಡಿ, ಈಗ ನಮ್ಮ ಕ್ಯಾಮ್ರಾಮನ್ ನೋಡಿ ಇಲ್ಲಿ ಅಭಿಮಾನಿಗಳು ನಿಂತಿರುವಂತ ದೃಶ್ಯವನ್ನ ಕೂಡ ಇಲ್ಲಿ ನಾವು ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಸ್ಮಿತಾ ರಂಗನಾಥ್ ಅವಾಗಿನ ಏನೆಲ್ಲ ಮಾಹಿತಿಯನ್ನ ಆಗ್ಲಿಂದ ಕೊಡ್ತಾ ಇದ್ರು, ಮತ್ತೊಮ್ಮೆ ರಿಪೀಟ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾರೆ. Over to Smita.
Exactly ನೋಡಿ, ಒಂದರ್ಥದಲ್ಲಿ ನಟ ದರ್ಶನ್ ಅವರ ಈ ಪ್ರಕರಣ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರೋದು. ಇನ್ಫ್ಯಾಕ್ಟ್ ನಾಗೇಂದ್ರ ಬಾಬು ಹೇಳ್ತಾ ಇದ್ದ ಹಾಗೆ ನಮ್ಮ ರಿಪಬ್ಲಿಕ್ ಇಂಗ್ಲಿಷ್ ನಲ್ಲೂ ಕೂಡ ನಾನ್ ಸ್ಟಾಪ್ ಕವರೇಜ್ ಆಗ್ತಾ ಇದೆ ದರ್ಶನ್ ಅವರ ವಿಚಾರ. ಯಾಕಂತಂದ್ರೆ ಕನ್ನಡದ ಒಬ್ಬ ಪ್ರಖ್ಯಾತ ನಟನ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರುವ ಗಂಭೀರ ಆರೋಪ. ಆ ಆರೋಪ ಪ್ರಕರಣದಲ್ಲಿ 9 ದಿನಗಳಿಗೂ ಅಧಿಕ ದಿನಗಳ ಕಾಲ ಈಗ ಆಲ್ರೆಡಿ ಪೊಲೀಸ್ ಕಸ್ಟಡಿಯಲ್ಲಿದ್ದ ದರ್ಶನ್ ಅವರು ಮುಂದೇನು, ಮತ್ತೆ ಪೊಲೀಸ್ ಕಸ್ಟಡಿಗೆ ಹೋಗ್ತಾರಾ ಅಥವಾ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಮತ್ತೊಮ್ಮೆ ಕಳಿಸಲಾಗತ್ತಾ? ಈ ಕುತೂಹಲ ರಾಷ್ಟ್ರೀಯ ಮಟ್ಟದಲ್ಲೂ ಇದ್ದಿದ್ರಿಂದ ಈಗಷ್ಟೇ ನಮ್ಗೆ ಸಿಗ್ತಾ ಇರುವ ಅಪ್ಡೇಟ್ ಪ್ರಕಾರ 9 ಜನ ಪೊಲೀಸ್ ಪರಪ್ಪನ ಅಗ್ರಹಾರಕ್ಕೆ, ಉಳಿದ 5 ದರ್ಶನ್ನ ಆದಿಯಾಗಿ ಉಳಿದ 5 ಮತ್ತೊಮ್ಮೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳುವ ನಿರ್ಧಾರವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಜಡ್ಜ್ ಪ್ರಕಟ ಮಾಡಲಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನ್ ಸ್ಟಾಪ್ ಲೈವ್ ಕವರೇಜ್, ಅದರಲ್ಲೂ ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ತಂಡ ಈ 24ನೇ ACM ಕೋರ್ಟ್ನ ಆವರಣದಿಂದಲೇ ನೀಡ್ತಾ ಇದೆ. ಇನ್ಫ್ಯಾಕ್ಟ್ ನಾಗೇಂದ್ರ ಬಾಬು ಅವರಿದ್ದಾರೆ, ನಾನಿದ್ದೇನೆ, ಹಾಗೆ ನಮ್ಮ ಇಂಗ್ಲಿಷ್ ಕವರೇಜ್ ಕೂಡ ಇದೇ ಒಂದು ಆವರಣದಿಂದ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಪ್ರಕರಣ ಯಾಕೆ ಮತ್ತೆ ಮತ್ತೆ ಗಮನ ಸೆಳೀತಾ ಇದೆ ಅಂತಂದ್ರೆ, ರಾಜಕೀಯ ವಲಯದಲ್ಲೂ ಕೂಡ ಸರ್ಕಾರದ ಮಟ್ಟದಲ್ಲೂ ಕೂಡ ಈ ಪ್ರಕರಣ ಸಾಕಷ್ಟು ಪ್ರಭಾವವನ್ನ ಬೀರುವ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿ ದಿನ ಒಂದು ಡೇ 1 ಇಂದಲೇ ಸಾಕಷ್ಟು ಸುದ್ದಿ ಆಗ್ತಾ ಇತ್ತು. ಇನ್ಫ್ಯಾಕ್ಟ್ ಇವತ್ತು ಕೂಡ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮತ್ತೊಮ್ಮೆ ಚರ್ಚೆಯಾಗಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಯಾರೂ ಕೂಡ ತಲೆ ಹಾಕೋ ಹಾಗಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಮುಖ್ಯಮಂತ್ರಿಗಳೇ ನೀಡಿದ್ದಾರೆ ಅನ್ನೋ ಮಾಹಿತಿ. ಇನ್ನು Republic Kannada ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು ಕೆಲವೇ ಕ್ಷಣಗಳ ಹಿಂದೆ. ಈ ಪ್ರಕರಣದಲ್ಲಿ ಮತ್ತೆ ಮೂವರನ್ನ ವಶಕ್ಕೆ ಪಡೆಯಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ರೇಣುಕಾಸ್ವಾಮಿ ಅವರ ಕೊಲೆ ನಡೀತಿದ್ದ ಸಂದರ್ಭದಲ್ಲಿ ಆ ಒಂದು ದೃಶ್ಯಾವಳಿಗಳನ್ನ ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ್ರು ಅನ್ನೋ ಆರೋಪದ ಮೇಲೆ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದೆ. ಆದ್ರೆ ಯಾವಾಗ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ಆ ಮೊಬೈಲ್ ಅನ್ನ ಪರಿಶೀಲನೆ ನಡೆಸ್ತಾರೆ, ಆ ವಿಡಿಯೋಗಳು ಡಿಲೀಟ್ ಆಗಿವೆ ಅನ್ನೋ ಮಾಹಿತಿ. ಆದ್ರೆ ಡೇಟಾ ರಿಕವರಿ ಈಗಿನ ದಿನಗಳಲ್ಲಿ ಹೆಚ್ಚಿಗೆ ಕಷ್ಟದ ಕೆಲಸವಲ್ಲ. ಮೊಬೈಲ್ನಿಂದ ಆ ಒಂದು ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ರು ಕೂಡ ಅದನ್ನ ರಿಟ್ರೀವ್ ಮಾಡ್ಕೊಳ್ತಾರೆ ಪೊಲೀಸರು. ಇನ್ ಕೇಸ್ ಆ ವಿಡಿಯೋ ಇದ್ದಿದ್ದೇ ಆದಲ್ಲಿ ಈ ಪ್ರಕರಣದಲ್ಲಿ ಮತ್ತೊಂದು ಪ್ರಮುಖವಾದ ಸಾಕ್ಷ್ಯವಾಗತ್ತೆ. ನಟ ದರ್ಶನ್ ಅವ್ರು ಇನ್ ಕೇಸ್ ಆ ವಿಡಿಯೋದಲ್ಲಿ ಇದ್ರೆ, ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೇನಾದ್ರೂ ಆ ವಿಡಿಯೋದಲ್ಲಿ ಸಾಕ್ಷಿ ಸಿಕ್ಕಿದ್ರೆ ಕಾನೂನಾತ್ಮಕ ಸಂಕಷ್ಟ ದರ್ಶನ್ ಅವರಿಗೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. ಈಗಷ್ಟೇ ಸಿಗ್ತಿರುವ ಮಾಹಿತಿಯ ಪ್ರಕಾರ ಪವಿತ್ರ ಗೌಡ, ಪವನ್, ಹಾಗೆ ರಾಘವೇಂದ್ರ, ನಂದೀಶ್, ಜಗದೀಶ್, ಅನುಕುಮಾರ್, ನಾಗರಾಜ್, ಲಕ್ಷ್ಮಣ್, ದೀಪಕ್, ಕೇಶವ್ ಇವರೆಲ್ಲರಿಗೂ ಕೂಡ ಪರಪ್ಪನ ಅಗ್ರಹಾರ ಜೈಲು ಇನ್ಮೇಲಿಂದ permanent address, at least bail ಸಿಗೋವರೆಗೂ. ಇನ್ನುಳಿದಂತೆ ದರ್ಶನ್ ಆದಿಯಾಗಿ ಇನ್ನುಳಿದ ಐವರಿಗೆ ಇದೀಗ ಮತ್ತೊಮ್ಮೆ ಪೊಲೀಸ್ ಕಸ್ಟಡಿ. ಹೀಗಾಗಿ ಶಾಮಿಯಾನ ಹೊದಿಸಿದ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಮತ್ತೊಮ್ಮೆ ಅವರು ಹೋಗೋದು ಅನಿವಾರ್ಯವಾಗುತ್ತೆ. Right, over to studio. Divith ಬಹುಶಃ ACMM ಕೋರ್ಟ್ನಿಂದಲೇ ಇದ್ದಾರೆ, ಮತ್ತಷ್ಟು ಮಾಹಿತಿ ದಿವಿತ್ ನೀಡ್ತಾರೆ. Over to you Divith.